ನಾಡಿನೆಲ್ಲೆಡೆ ಬೆಳಕಿನ ಹಬ್ಬ ದೀಪಾವಳಿಯ ಸಂಭ್ರಮ ಮನೆ ಮಾಡಿದೆ. ಹರಪನಹಳ್ಳಿ ಪಟ್ಟಣದಲ್ಲಿಯೂ ಕೂಡ ದೀಪಾವಳಿ ಹಬ್ಬದ ಸಿದ್ಧತೆ ಜೋರಾಗಿದ್ದು, ಹಬ್ಬಕ್ಕೆ ಹೂ ಹಣ್ಣುಗಳ ವ್ಯಾಪಾರವೂ ಕೂಡ ಬಲು ಜೋರಾಗಿ ನಡೆದಿದೆ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ಪಟ್ಟಣದಲ್ಲಿ ಇಂದು ದೀಪಾವಳಿ ಹಬ್ಬದ ಪ್ರಯುಕ್ತ ಹೂ ಹಣ್ಣುಗಳ ಖರೀದಿಗೆ ಹಳ್ಳಿಗಳಿಂದ ಗ್ರಾಹಕರು ಜಮಾಯಿಸಿದ್ರು. ಹಬ್ಬದ ಸಡಗರ ತಾಲೂಕಿನ ಹಳ್ಳಿಗಳ ಜನರಲ್ಲಿ ಮಂದಹಾಸ ಮೂಡಿಸಿತ್ತು. ಉತ್ತಮ ವ್ಯಾಪಾರ ಮಾಡುವ ಮೂಲಕ ದೀಪಾವಳಿ ಸಂಭ್ರಮದ ವಿಶೇಷತೆಯನ್ನ ಜನರು ತಮ್ಮೊಂದಿಗೆ ಹಂಚಿಕೊಂಡರು. ವರದಿ Prabhu K, A B News Kannada, Vijayanagara.
Cut ಮಾಡ್ಕಂದ್ರ ಆಮೇಲೆ ಮಾಡ್ದಂಗೆ ಹೆಂಗೆ ಹೆಂಗೆ ಮಾಡಿದ್ರೆ ಯಾವಾಗ
ಈಗ मैं ले लो काय
ಮತ್ತೆ ಸ್ಟ್ಯಾಂಡ್ ಮ್ಯಾಗ ಶೇಕ್ ಹೆಂಗೆ
ಹಂಗಾದ್ರೆ ಇನ್ನು ಸ್ಟ್ಯಾಂಡ್ ಶೇಕ್ ಆಗಲ್ಲ, ಇನ್ನೊಂದು ಆಗಲ್ಲ, ಕರೆಕ್ಟ್ ಆಗಲ್ಲ. ವಿದ್ಯುತ್ ಕನೆಕ್ಷನ್ ಮಾಡ್ಕೊಂಡು ವಿದ್ಯುತ್ ಬೀಳೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಜನಸಂದಣಿ.
ಕಟ್ ಮಾಡ್ಕಂದ್ರ ಆಮೇಲೆ ಮಾಡ್ದಂಗೆ ಹೆಂಗೆ ಹೆಂಗೆ ಮಾಡಿದ್ರೆ ಯಾವಾಗ.
मैं ले लो काय सारी ग्लास।
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ ಎಬಿ ನ್ಯೂಸ್ ಕನ್ನಡ ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.